ದೋಸ್ತಿಗಳ ಹಳೆ ಹಗರಣ ಬಯಲಿಗೆಳೆದ ಕಾಂಗ್ರೆಸ್, ಇದು ದ್ವೇಷದ ರಾಜಕಾರಣ ಎಂದು ಬಿಜೆಪಿ ಕೆಂಡ. ಯಾರ ವಿರುದ್ಧವೂ ದ್ವೇಷ ಇಲ್ಲ ಅಂದ್ರು ಸಿದ್ದರಾಮಯ್ಯ. ದ್ವೇಷ ರಾಜಕಾರಣ ರೋಗ ಹಬ್ಬಿಸಿದ್ದು ಮೋದಿ. 70 ವರ್ಷದಲ್ಲಿ ನಾವು ಸಂಪಾದಿಸಿದ್ದನ್ನ ಬಿಜೆಪಿ ಮಾರಿದೆ. ಮಂಗಳೂರಿನಲ್ಲಿ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ವಾಗ್ದಾಳಿ. ದೆಹಲಿ ಮಾದರಿ ಭೀಭತ್ಸ ಕೊಲೆಗೆ ಬೆಚ್ಚು ಬಿತ್ತು ಬೆಂಗಳೂರು. ಮಹಿಳೆಯನ್ನ ಕೊಂದು 50 ಪೀಸ್ ಮಾಡಿ ಫ್ರಿಡ್ಜ್ನಲ್ಲಿಟ್ಟಿದ್ದ ಪಾಪಿ. ಹಂತಕನ ಪತ್ತೆಗೆ ಪೊಲೀಸರ 6 ತಂಡಗಳಿಂದ ತನಿಖೆ. ದೇಶಾದ್ಯಂತ ಭುಗಿಲೆದ್ದ ತಿರುಪತಿ ಲಡ್ಡು ಲಡಾಯಿ. ಇಂದು ತಿಮ್ಮಪ್ಪನ ಸನ್ನಿಧಿಯಲ್ಲಿ ಮಹಾಶಾಂತಿ ಯಾಗ. ಲಡ್ಡು ಲಡಾಯಿ ಎಸ್ಐಟಿ ಹೆಗಲಿಗೆ ವಹಿಸಿದ ಆಂಧ್ರ ಸರ್ಕಾರ. ಸಮೃದ್ಧ ಭಾರತಕ್ಕೆ ನನ್ನ ಜೀವ ಮುಡಿಪು. ಭಾರತ ಇನ್ಮುಂದೆ ಅವಕಾಶಕ್ಕೆ ಕಾಯೋದಿಲ್ಲ, ಸೃಷ್ಟಿಸುತ್ತದೆ. ಅಮೆರಿಕಾದಲ್ಲಿ ಅನಿವಾಸಿ ಭಾರತೀಯರನ್ನ ಉದ್ದೇಶಿಸಿ ಮೋದಿ ಮಾತು.